ಶರಣರು ಕೇವಲ ವಚನಗಳನ್ನು ಬರೀತಾ ಕುಳಿತುಕೊಂಡಿಲ್ಲ, ಪ್ರತ್ಯಕ್ಷ ಜೀವನದಲ್ಲಿ ಹತ್ತಾರು ಸಂಗತಿಗಳನ್ನ ಮಾಡಿ ತೋರಿಸೋದಕ್ಕೆ ಮತ್ತು ಸಮಾಜವನ್ನು ಆ ದಿಕ್ಕಿನಲ್ಲಿ ಕೊಂಡೋಗೋದಕ್ಕಾಗಿ ಸ್ವತಃ ಪ್ರಯತ್ನವನ್ನು ಮಾಡಿದರು. 12ನೇ ಶತಮಾನದಲ್ಲಿ ನಂತರ ಬಂದಂತಹ ಒಂದು ಯಾವುದೋ ಮಾಪದಂಡದಿಂದ ಇದು ನಡೆಯೋದಕ್ಕೆ ಹೋಗುವಂಥದ್ದು. ವಚನ ಸಾಹಿತ್ಯ ಆಗಿರೋದು ಯಾವಾಗ, ನಮ್ಮ ಸಮಾಜ ಹೇಗಿತ್ತು, ಅದನ್ನ ಮಾರ್ಕ್ಸ್ವಾದಿ ಸಾಮ್ಯವಾದಿ ನೆಲೆಯಿಂದ ನೋಡೋದ್ರ ಮೂಲಕ ಹೇಗೆ ಭಾರತದ ಒಂದು ಸಾಮಾಜಿಕ ಚಿಂತನೆಯಲ್ಲಿ ಈ ಒಂದು ಕಲುಷಿತಗೊಳಿಸುವಂತ ಪ್ರಯತ್ನವನ್ನ ಕೆಲವರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ನಮ್ಮಲ್ಲಿ ಏನು ಒರಿಜಿನಲ್ ಇಲ್ಲಪ್ಪ, ಎಲ್ಲ ಎಲ್ಲಿಂದನೂ ಬರಬೇಕು. ಈ ಮಾನಸಿಕ ದಾಸ್ಯ ಹೋಗದೇನೆ ಭಾರತದ ಸಂಸ್ಕೃತಿಯ, ಭಾರತದ ಅಧ್ಯಾತ್ಮದ, ಭಾರತದ ಪ್ರಾಣತತ್ವದ ಅರ್ಥ ಮಾಡಿಕೊಳ್ಳೋದು ಕಷ್ಟ. ವಚನ ದರ್ಶನ ಇದನ್ನ ಕರ್ನಾಟಕದ ಪ್ರಜ್ಞಾ ಪ್ರವಾಹ ಮತ್ತು ಅಯೋಧ್ಯ ಪ್ರಕಾಶನದವರು ಸಮಾಜದ ಜನತೆಗೆ ಅರ್ಪಿಸ್ತಾ ಇರೋದು ಅತ್ಯಂತ ಸಕಾಲಿಕವಾಗಿದೆ. ಇಂಥ ಒಂದು ಸಮಯೋಚಿತವಾದ ಪ್ರಕಾಶನವನ್ನು ಜನತೆಗೆ ತಂದು ಜನರ ಶಿಕ್ಷಣ ಪ್ರಬೋಧನೆಯ ದೃಷ್ಟಿಯಿಂದ ಸಾಂಸ್ಕೃತಿಕ ಸ್ತರವನ್ನು, ಜ್ಞಾನದ ಹರವನ್ನು ಹೆಚ್ಚಿಸುವಂಥ ಈ ಒಂದು ಕಾಯಕ ಸಾಮಾಜಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಮಹತ್ವದ್ದು. ಇಂಥ ಒಂದು ಅಪೂರ್ವವಾದಂಥ ಕಾರ್ಯವನ್ನು ಮಾಡುತ್ತಾರೆ. ಇದರಲ್ಲಿ ಅನೇಕ ಲೇಖಕರು ಈ ಒಂದು ಪ್ರಯತ್ನಕ್ಕೆ ತಮ್ಮ ಲೇಖನಗಳ ಮೂಲಕ ಅಧ್ಯಯನ ಪೂರಿತ ಅನುಭವದಿಂದ ಬರೆದ ಲೇಖನಗಳ ಮೂಲಕ ಇದರ ಮಹತ್ವವನ್ನು ಹೆಚ್ಚಿಸಿದ್ದಾರೆ. ಆದ್ದರಿಂದ ಪ್ರಜ್ಞಾ ಪ್ರವಾಹಕ್ಕೂ ಅಯೋಧ್ಯ ಪ್ರಕಾಶನಕ್ಕೂ ಈ ಎಲ್ಲ ಲೇಖಕ ಮಹೋದಯಗಳಿಗೂ ಮತ್ತು ಯಾರ ಸಂಪಾದಕತ್ವದಲ್ಲಿ ಇದು ಬೆಳಕು ಕಾಣ್ತಾ ಇದೆಯೋ ಇಂಥ ಪರಮ ಪೂಜನೀಯ ಜಗದ್ಗುರು ಸದಾಶಿವಾನಂದ ಮಹಾಸ್ವಾಮಿಗಳು ಮತ್ತು ಉಳಿದ ಸಂಪಾದಕ ವರ್ಗದ ಎಲ್ಲ ಸದಸ್ಯ ಮಿತ್ರರಿಗೂ ತಮ್ಮೆಲ್ಲರ ಪರವಾಗಿ ನಾನು ಹಾರ್ದಿಕ ಅಭಿನಂದನೆಗಳನ್ನು ಅಭಿವಾದನೆಗಳನ್ನು ಸಲ್ಲಿಸ್ತೇನೆ. ಈಗ ತಾನೇ ಜನಮೇಜಯ ಉಮರ್ಜಿಯವರು ಈ ಪುಸ್ತಕದಲ್ಲಿ ಏನಿದೆ ಅನ್ನೋದನ್ನ ಸ್ವಲ್ಪ ಮಟ್ಟಿಗೆ ಹೇಳಿದ್ದಾರೆ. ವಚನ ಸಾಹಿತ್ಯ ಮತ್ತು ವಚನಗಳ ಬಗ್ಗೆ ಅವರು ಚಿಕ್ಕದಾದ ಆದರೆ ಚೊಕ್ಕದಾದ ಪರಿಚಯವನ್ನು ಮಾಡಿದ್ದಾರೆ. ತುಮಕೂರಿನ ಸಿದ್ಧಗಂಗಾ ಮಠದ ಪೂಜ್ಯ ಸ್ವಾಮೀಜಿಯವರು ತಮ್ಮ ಚಿಕ್ಕ ಆಶೀರ್ವಾದ ಪರಪತ್ರದಲ್ಲಿ ಯಾವ ಮಾತನ್ನು ಉಲ್ಲೇಖಿಸಿದ್ರು ಅದು ಬಹಳ ಮಹತ್ವದ್ದು. ವಚನ ಧರ್ಮಸಾರ ಅನ್ನುವಂಥ ಗ್ರಂಥವನ್ನು ಎಂ.ಆರ್. ಶ್ರೀ ಅವರು, ಎಂ.ಆರ್. ಶ್ರೀನಿವಾಸ ಮೂರ್ತಿಯವರು ಕೆಲವು ದಶಕಗಳ ಹಿಂದೆ ಬರೆದಾಗ ವಚನಗಳ ಬಗ್ಗೆ ಒಂದು ಹೊಸ ಬೆಳಕು, ಒಂದು ಹೊಸ ಅರಿವು ವಿಶೇಷವಾಗಿ ಕನ್ನಡದ ಜನತೆಗೆ ಲಭಿಸಿತು. ಎಂ.ಆರ್. ಶ್ರೀ ಅವರು ಹೇಳಿದ ಮಾತನ್ನ ಪೂಜ್ಯ ಶ್ರೀಯವರು ಉಲ್ಲೇಖಿಸಿದ್ದಾರೆ. ವಚನ ಧರ್ಮಸಾರ, ಇದೊಂದು ವಿಶೇಷವಾದಂಥ ಪದ. ಇದು ಎರಡು ದೃಷ್ಟಿಯಿಂದ ನೀವು ಯೋಚನೆ ಮಾಡ್ಬೋದು. ಆ ಗ್ರಂಥ ಅವರು ಬರೆದಿದ್ದು ವಚನ ಧರ್ಮದ ಸಾರವೂ ಹೌದು, ವಚನಗಳು ಧರ್ಮಗಳ ಸಾರವು, ಧರ್ಮದ ಸಾರವೂ ಹೌದು. ಎಂ.ಆರ್. ಶ್ರೀ ಅವರ ಪದದೊಂದು ಸಂಯೋಜನೆಯನ್ನ ಪುಸ್ತಕಕ್ಕೆ ಶೀರ್ಷಿಕೆಯಾಗಿ ಇಡೋದರ ಮೂಲಕ ಅತ್ಯಂತ ಸಾಂಕೇತಿಕವಾಗಿ ಆದರೆ ಅದ್ಭುತವಾದಂಥ ಒಂದು ಹೇಳಿಕೆಯನ್ನ ಅದರ ಮೂಲಕ ಮಾಡಿದ್ದಾರೆ. ಪೂಜ್ಯ ಶ್ರೀಗಳು ಉಲ್ಲೇಖಿಸಿದ ಇನ್ನೊಂದು ಮಾತು ಅಂತಂದ್ರೆ, ಎಂ.ಆರ್. ಶ್ರೀ ಅವರು ವಚನಗಳನ್ನ ಕನ್ನಡದ ಉಪನಿಷತ್ತುಗಳು ಅಂತ ಕರೆದಿದ್ದಾರೆ. ಕನ್ನಡದ ಉಪನಿಷತ್ತುಗಳು ಅಂತ ಕರೆದರೆ ಅದರ ಅರ್ಥ ಏನು? ಉಪನಿಷತ್ತಿನ ಆಳ ಮತ್ತು ಉನ್ನತಿ ಯಾವುದರಲ್ಲಿ ಇದೆಯೋ ಅಂತ ಇನ್ನೊಂದು ಸಾಹಿತ್ಯ ಅಷ್ಟೇ ಆಳ, ಅಷ್ಟೇ ವಿಶಾಲ, ಅಷ್ಟೇ ಉನ್ನತಿ ಇರ್ತಕ್ಕಂಥ ಕನ್ನಡದ ರಚನೆ ಕನ್ನಡದ ಉಪನಿಷತ್ತುಗಳು ಅನ್ನೋದರ ಅರ್ಥ ಆಗುತ್ತೆ. ಇನ್ನೊಂದು ಅರ್ಥ ಆಗುತ್ತೆ, ಉಪನಿಷತ್ತುಗಳಲ್ಲಿ ಯಾವ ಜ್ಞಾನದ ಬೆಳಕಿದೆಯೋ, ಯಾವ ಮಾರ್ಗದರ್ಶನ ಇದೆಯೋ, ಜೀವನದ ದರ್ಶನದ ಏನೇನು ಆಯಾಮಗಳು ಇದ್ದಾವೋ ಅವುಗಳು ಕನ್ನಡದಲ್ಲಿ ಹೇಗೆ ಪ್ರತಿಫಲನಗೊಂಡಿವೆ ಈ ವಚನಗಳ ಮೂಲಕ ಅನ್ನೋದನ್ನು ಹೇಳುವ ಬಗೆ ಅದು. ಈ ಎರಡು ಅರ್ಥದಲ್ಲೂ ಕೂಡ ಕನ್ನಡದ ಉಪನಿಷತ್ತುಗಳು ಅನ್ನುವ ವಚನಕ್ಕೆ ಹೇಳಿರುವಂಥ ಈ ಒಂದು ವಿಶೇಷವಾದ ಅಭಿಧಾನ ಎಂ.ಆರ್. ಶ್ರೀಯವರ ಪ್ರತಿಭೆ ಮತ್ತು ಅನುಭವದ ಪಾಕ ಅಂತ ನಾನು ಭಾವಿಸುತ್ತೇನೆ. ವಚನಗಳನ್ನು ಸ್ವಲ್ಪ ಮಟ್ಟಿಗಾದರೂ ಶಾಲೆಯಲ್ಲಿ, ಕಾಲೇಜಿನಲ್ಲಿ ಕನ್ನಡದ ವಿಷಯವನ್ನು ತಿಳಿದುಕೊಂಡಿರುವಂಥವ್ರು ಓದಿರ್ಬೋದು. ದೌರ್ಭಾಗ್ಯ, ಕನ್ನಡವನ್ನು ಓದೋದೇ ಕಡಿಮೆ ಆಗ್ತಾ ಇದೆ. ಮತ್ತು ಕನ್ನಡವನ್ನು ಹೇಳುವ ರೀತಿ, ಕನ್ನಡವನ್ನು ಬರೆಯುವ ರೀತಿ, ಕನ್ನಡವನ್ನು ಅಭ್ಯಾಸ ಮಾಡ್ತಿರುವಂಥ ರೀತಿ ಇದು ಹೀಗೆ ಮುಂದುವರೆದರೆ ಈ ವಚನಗಳು ಅಥವಾ ಕನ್ನಡದ ಸಾಹಿತ್ಯದ ಉಳಿದೆಲ್ಲ ಶ್ರೇಷ್ಠ ಕೃತಿಗಳು ಮರೆಯಾಗೋದ್ರಲ್ಲಿ ಏನು ಸಂಶಯ ಇಲ್ಲ ಅಂತ ದೌರ್ಭಾಗ್ಯ ಬರೆದಿರಲಿ. ಕನ್ನಡದ ಮಕ್ಕಳಿಗೆ ಜಗತ್ತಿನ ಎಲ್ಲ ಭಾಷೆಗಳನ್ನು ಕಲಿಬೇಕು, ಆದರೆ ಕನ್ನಡವನ್ನು ಕೂಡ ಕಲಿಬೇಕು. ಮಲಯಾಳದ ಮಕ್ಕಳು ಮಲಯಾಳವನ್ನು ಕಲಿಬೇಕು, ತೆಲುಗಿನ ಮಕ್ಕಳು ತೆಲುಗನ್ನು ಕಲಿಬೇಕು. ಮಕ್ಕಳು ಆ ವಯಸ್ಸಿನಲ್ಲಿ 3, 4, 5 ಭಾಷೆಗಳನ್ನು ಕರಗತ ಮಾಡಿಕೊಳ್ಳಬಲ್ಲರು. ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ 3-4 ಭಾಷೆ ಮಾತನಾಡ್ತೀವಿ. ತನ್ನ ಮಾತೃಭಾಷೆಯನ್ನು ಭಾರತದ ಯಾವುದೇ ಭಾಷೆಯಲ್ಲಿ ಯಾರು ಮಾತೃಭಾಷೆಯನ್ನು ಮರೀತಾರೋ, ಯಾರು ಮಾತೃಭಾಷೆಯಲ್ಲಿ ಇರುವಂಥ ಸಾಹಿತ್ಯವನ್ನು ಓದೋದಿಲ್ವೋ ಅವರು ಸಂಸ್ಕೃತಿಯ ದೃಷ್ಟಿಯಿಂದ ಸ್ವಲ್ಪ ಆ ಮಟ್ಟಕ್ಕೆ ಏರಿದವರಾಗಿರುವುದಿಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಭಾರತದ ಯಾವುದೇ ಭಾಷೆಯಲ್ಲೂ ನಿರ್ಮಿತಗೊಂಡಿರುವಂಥ ಸಾಹಿತ್ಯ ಭಾರತದ ನೆಲದ ಈ ಮಣ್ಣಿನ ಸಂಸ್ಕೃತಿಯ ಸೊಗಡನ್ನು, ಸೊಬಗನ್ನು, ಸುಗಂಧವನ್ನು ಅದ್ಭುತವಾಗಿ ನಮಗೆ ಪರಿಚಯ ಮಾಡಿಕೊಡ್ತವೆ, ಜೀವನಕ್ಕೆ ಬೆಳಕನ್ನು ಕೊಡ್ತವೆ. ಜಗತ್ತಿನ ಯಾವುದೇ ಶ್ರೇಷ್ಠ ಸಾಹಿತ್ಯದ ಮಟ್ಟಕ್ಕೆ ಇರುವಂಥ ಸಾಹಿತ್ಯ ಭಾರತದ ಎಲ್ಲ ಭಾರತೀಯ ಭಾಷೆಗಳಲ್ಲಿ ನಿರ್ಮಾಣ ಆಗಿದೆ ಅನ್ನೋದನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸಬೇಕು. ವಚನ ಸಾಹಿತ್ಯವನ್ನು ಓದಬೇಕಾದದ್ದು ಕೂಡ ಕೇವಲ ಕನ್ನಡದ ಒಂದು ಸಾಹಿತ್ಯ ಅನ್ನೋ ಕಾರಣಕ್ಕಾಗಿ ಅಲ್ಲ. ಈಗ ತಾನೇ ಜನ್ಮೇಜ್ ಅವರು ಹೇಳಿದಾಗೆ ಜೀವನದ ಅನುಭವದಿಂದ ಒಂದು ಕಾಣಿಕೆ, ಒಂದು ದರ್ಶನ. ದರ್ಶನ ಅಂದರೆ ಸಾಮಾನ್ಯವಾಗಿ ಫಿಲಾಸಫಿ ಅನ್ನೋದನ್ನು ದರ್ಶನ ಅಂಥೇಳಿ ಅನುವಾದ ಮಾಡ್ತೀವಿ, ತಪ್ಪೇನಿಲ್ಲ. ಆದರೆ ಫಿಲಾಸಫಿ ಅನ್ನುವಂಥ ಶಬ್ದ ಹುಟ್ಟಿದ ಪರಿವೇಶ, ಪರಿಸರ ಭಿನ್ನವಾದ್ದು. ದರ್ಶನ ಅನ್ನುವಂಥದ್ದು ಯಾವ ಸಮಾಜದಲ್ಲಿ ಹುಟ್ಟಿತೋ ರೂಪು ತರಿತೋ ಇದರ ವಾತಾವರಣ ಭಿನ್ನವಾದ್ದು. ಫಿಲಾಸಫಿನಲ್ಲಿ ಫಿಲೋ ಮತ್ತು ಸೋಫಿ ಅಂತ ಹೇಳ್ತಾರೆ, ಲವ್ ಮತ್ತು ವಿಸ್ಡಮ್, ಜ್ಞಾನವನ್ನು ಪ್ರೀತಿಸುವಂತ. ಆದರೆ ಪ್ರೀತಿಸಬೇಕಾದ್ರೆ ಆ ಜ್ಞಾನ ಇರಬೇಕು. ಆ ಜ್ಞಾನ ಯಾವುದು ಅಂತ ಹುಡುಕುವಂಥದ್ದು ಫಿಲಾಸಫಿಯ ಕೆಲಸ. ದರ್ಶನ ಅನ್ನುವಂಥದ್ದು ಕಾಣುವಂಥದ್ದು. ಕಾಣೋದಕ್ಕೆ ಎರಡು ರೀತಿ ಇದೆ. ಒಂದು ಹೊರಗಡೆ ಕಾಣುವಂಥದ್ದು ವಿಷನ್, ಇನ್ನೊಂದು ಒಳಗಡೆ ಕಾಣೋದು ಇನ್ಸೈಟ್. ಒಂದು ಆತ್ಮದ ದರ್ಶನವನ್ನು ಮಾಡಿಸುತ್ತೆ, ಇನ್ನೊಂದು ಜಗತ್ತಿನ ದರ್ಶನವನ್ನು ಮಾಡಿಸುತ್ತೆ. ಇವೆರಡನ್ನೂ ಸೇರಿದಂಥ ಒಂದು ದರ್ಶನ ಜೀವನಕ್ಕೆ ಮಾರ್ಗದರ್ಶನವನ್ನು ಮಾಡುತ್ತೆ. ಅಂಥ ಒಂದು ದರ್ಶನಗಳ ತವರೂರು ಭಾರತ. ಜೀವನಕ್ಕೆ ಬೇಕಾದಂಥ ಎಲ್ಲ ಸಂಗತಿಗಳು ಪ್ರಕೃತಿಯಲ್ಲಿ ದೊರೀತವೆ. ಆದರೆ ಈ ಎಲ್ಲ ಸಂಗತಿಗಳನ್ನು ಉಪಯೋಗಿಸಿಕೊಂಡು ಉಪಭೋಗಿಸಿ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ, ತನ್ನ ಅಹಂಕಾರಕ್ಕಾಗಿ, ತನ್ನ ಮದವನ್ನು ಪ್ರದರ್ಶಿಸಿಕೊಳ್ಳೋದಕ್ಕಾಗಿ, ತನ್ನ ಪ್ರತಿಷ್ಠೆಯನ್ನು ಮೆರೆಯೋದಕ್ಕಾಗಿ ಬದುಕಿದರೆ ಅದು ಪ್ರಕೃತಿಯ ಆ ಎಲ್ಲ ಸಂಸಾಧನಗಳನ್ನು, ಸಂಪನ್ಮೂಲಗಳನ್ನು ದುರುಪಯೋಗಪಡಿಸಿಕೊಂಡಂತೆ. ನಾವು ಸೃಷ್ಟಿಯ ಪಂಚತತ್ವಗಳನ್ನು ಉಪಯೋಗಿಸಿಕೊಂಡು ಬದುಕ್ತಾ ಇರೋದು ಜೀವನದ ಮಟ್ಟವನ್ನು ಏರಿಸಿಕೊಡ್ತದೆ. ಸಂಸ್ಕೃತಿ ಅಂತಂದ್ರೆ ಏನು? ಸಂಸ್ಕೃತಿಯನ್ನು ಎರಡು ಅರ್ಥದಲ್ಲಿ ಹೇಳಿದ್ದಾರೆ. ಒಂದು, ಮನುಷ್ಯ ತನ್ನ ಜೀವನದ ಮಟ್ಟವನ್ನು, ಆನಂದದ ಸ್ತರವನ್ನು ಮೇಲೇರಿಸಿಕೊಳ್ಳೋದು ಸಂಸ್ಕೃತಿ. ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳ್ತೀವಿ ಸಂಗೀತಕ್ಕೆ, ನೃತ್ಯಕ್ಕೆ ಅಥವಾ ಇನ್ಯಾವುದಕ್ಕೋ. ಯಾಕೆ ಆ ಹೆಸರು ಬಂದಿದೆ ಅಂತಂದ್ರೆ, ಸಂಸ್ಕೃತಿ ಆನಂದದ ಸ್ತರವನ್ನು ಮೇಲೇರಿಸಬೇಕು. ಸಚ್ಚಿತ್ ಆನಂದದ ಹಂತದವರೆಗೆ, ಆ ಸ್ತರದವರೆಗೆ ಮನುಷ್ಯ ಮೇಲೆ ಇರಬೇಕು. ಆ ಒಂದು ಸಚ್ಚಿತ್ ಆನಂದ ಸಿಗಬೇಕು ಅನ್ನುವಂಥದ್ದು ಸಂಸ್ಕೃತಿಯ ಅತ್ಯುನ್ನತ ಶಿಖರ. ಇನ್ನೊಂದು ಸಂಸ್ಕೃತಿಗೆ ಇರುವಂಥ ವ್ಯಾಖ್ಯೆ, ಭಾರತ ಅಥವಾ ಯಾವುದೇ ರಾಷ್ಟ್ರದ ಆತ್ಮವನ್ನ ಅಭಿವ್ಯಕ್ತಗೊಳಿಸುವಂಥದ್ದು ಸಂಸ್ಕೃತಿ. ಒಂದು ರಾಷ್ಟ್ರದ ಆತ್ಮದ ಅಭಿವ್ಯಕ್ತಿ ಸಂಸ್ಕೃತಿ. ಭಾರತದ ರಾಷ್ಟ್ರದ ಆತ್ಮ ಯಾವುದು? ಆಧ್ಯಾತ್ಮ. ಇಲ್ಲಿನ ಆತ್ಮ. ಆಧ್ಯಾತ್ಮವನ್ನ ತೆಗೆದುಹಾಕಿದ್ರೆ ಭಾರತ ಅನ್ನುವಂಥ ದೇಶ ಪ್ರಾಣವಿಲ್ಲದ ಶರೀರದಂತೆ ಇರುತ್ತೆ. ಅಂತ ಅಧ್ಯಾತ್ಮ ಇಲ್ಲಿನ ಪ್ರಾಣ, ಇಲ್ಲಿನ ಆತ್ಮ, ಅದು ಚೈತನ್ಯ. ಅದನ್ನು ಅಭಿವ್ಯಕ್ತಗೊಳಿಸೋದು, ಪ್ರಕಟೀಕರಣಗೊಳಿಸೋದು ಅದು ಸಂಸ್ಕೃತಿ. ನಮ್ಮೆಲ್ಲ ಕಲೆ, ಸಾಹಿತ್ಯ, ಸಂಗೀತ ಇವೆಲ್ಲವೂ ಕೂಡ ಆ ಆಧ್ಯಾತ್ಮವನ್ನ ಭಿನ್ನ ಭಿನ್ನ ರೀತಿಯಲ್ಲಿ ಪ್ರಕಟಿಸಿವೆ. ಅದರಿಂದ ಅವುಗಳನ್ನ ಸಂಸ್ಕೃತಿಯ ಕಲೆಗಳು ಅಂತ ಹೇಳ್ತೀವಿ, ಪ್ರದರ್ಶನಗಳು ಅಂತ ಹೇಳ್ತೀವಿ. ಅದರಿಂದ ಸಂಸ್ಕೃತಿ ಅನ್ನೋದು ಹಬ್ಬ ಹರಿದಿನಗಳಲ್ಲಿದೆ, ಸಂಸ್ಕೃತಿ ಮಾತಿನಲ್ಲಿದೆ, ಸಂಸ್ಕೃತಿ ಕರ್ಮದಲ್ಲಿದೆ, ಸಂಸ್ಕೃತಿ ಉದ್ಯೋಗದಲ್ಲಿದೆ, ಸಂಸ್ಕೃತಿ ಸೃಷ್ಟಿಯಲ್ಲಿದೆ, ನಿರ್ಮಾಣದಲ್ಲಿದೆ. ಅದರಿಂದ ಒಂದು ದರ್ಶನವನ್ನ ನಮ್ಮ ಜನ ಕೊಟ್ಟರು, ನಮ್ಮ ಹಿರಿಯರು. ಆ ದರ್ಶನವನ್ನ ನಾವು ಹೇಗೆ ಕಾಣ್ತಾ ಇದ್ದೀವಿ? ಅದಕ್ಕೆ ಉಪನಿಷತ್ತುಗಳು ಒಂದು ಭಾಷೆಯಲ್ಲಿ ಅವತ್ತು ಈ ದೇಶದ ಋಷಿಗಳು, ಈ ನೆಲದ ಋಷಿಗಳು ತಮ್ಮ ಜೀವನದ ಅನುಭವ ಅನುಭವಗಳಿಂದ, ಅಧ್ಯಯನ ಅವಲೋಕನಗಳಿಂದ, ತಮಗೆ ತಾವೇ ಪ್ರಕೃತಿಯ ಜೊತೆಗೆ ಸೇರಿ ಮಾಡಿಕೊಂಡ ಪ್ರಯೋಗಗಳಿಂದ ಅವರು ಆ ಕಾಣಿಕೆಯನ್ನು ಪಡೆದರು, ಆ ವಿಷಯ ದರ್ಶನ. ಅದನ್ನು ಅವರು ಯಾವ ರೀತಿಯಲ್ಲಿ ಉಚ್ಚರಿಸಿದ್ರೋ ಅವುಗಳನ್ನು ಉಪನಿಷತ್ತುಗಳು ಅಂತ ಹೇಳ್ತಾರೆ. ಆಧುನಿಕ ಕಾಲದಲ್ಲಿ ಯಾರು ಶರಣರು ಈ ಕಾರ್ಯವನ್ನ ಇನ್ನೊಂದು ಬಗೆಯಲ್ಲಿ ಮಾಡಿದರು. ಜೀವನದ ಅನುಭವ ಮತ್ತು ಅನುಭವದ ಆಧಾರದ ಮೇಲೆ ಸಾಮಾನ್ಯ ಜನರ ತಿಳುವಳಿಕೆಗೆ ಒಗ್ಗುವಂತ, ಎಗ್ಗುವಂತ, ಸಿಕ್ಕುವಂತ ಉದಾಹರಣೆಗಳ ಮೂಲಕ ಅಂದಿನ ಯುಗಕ್ಕೆ ಬೇಕಾದಂಥ ಸಾಮಾಜಿಕ ಪರಿವೇಶಕ್ಕೆ ಹೊಂದುವಂಥ, ಮನುಷ್ಯನನ್ನ ಸನ್ಮಾರ್ಗದಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಪೋಷಕವಾಗುವಂಥ ನುಡಿಗಳನ್ನ ಅವರು ಸಹಜವಾಗಿ ಸರಳವಾಗಿ ಹೇಳ್ತಾ ಹೋದರು. ಅವೇ ವಚನಗಳಾದವು. ಆಳ್ವಾರರು, ನಾಯನ್ಮಾರರು ಇನ್ನೊಂದು ರೀತಿಯಲ್ಲಿ, ಮಹಾರಾಷ್ಟ್ರದ ಸಂತರು ಮತ್ತೊಂದು ಬಗೆಯಲ್ಲಿ, ಉತ್ತರ ಭಾರತದಲ್ಲಿರುವಂತಹ ರವಿದಾಸರು, ರಮಾನಂದರು ಇನ್ನೊಂದು ರೀತಿಯಲ್ಲಿ ಹೇಳಿದರು. ಈ ರೀತಿ ಅನೇಕ ರೀತಿಗಳಲ್ಲಿ ಹೇಳಿದಂಥ ಈ ನುಡಿಗಳನ್ನೇ ವಚನಗಳು ಅಂತ ಕರೀತಾರೆ. ಆ ವಚನಗಳು ಆಧ್ಯಾತ್ಮವನ್ನ ಸರಳ ಜೀವನದಲ್ಲಿ ಕೈಗೆ ಎಟುಕುವಂತೆ ಮಾಡಿದ ವೈಶಿಷ್ಟ್ಯ. ವಿಶ್ವದ ಸಾಹಿತ್ಯದ ಲೋಕದಲ್ಲಿ ಭಾರತದ ಈ ವಚನಗಳು, ಅಭಂಗಗಳು, ಈ ನುಡಿಗಳು, ದಾಸರು ಮಾಡಿದ್ದು, ಸಂತರು ಹೇಳಿದಂಥ ವಾಣಿಗಳು, ತಿರುಕುರಳನ ಎರಡು ದ್ವಿಪದಿಗಳು, ಕಬೀರನ ದೋಹಗಳ ರೀತಿಯು ಹೇಗೆ ಸರಳವಾಗಿ ಸಾಮಾನ್ಯ ಜನರ ಭಾಷೆಯಲ್ಲಿ ಅವರ ಜೀವನದಲ್ಲಿ ಜ್ಞಾನ, ಭಕ್ತಿ, ಕರ್ಮಗಳನ್ನ ತಿಳಿಸಿಕೊಡುವಂಥ ಸರಳ ಉದಾಹರಣೆಗಳ ಮೂಲಕ ಜೀವನದ ಮಟ್ಟವನ್ನು ಮೇಲೇರೋದಕ್ಕೆ ಬೇಕಾದಂಥ ಅಂತ ಒಂದು ನುಡಿವಾಕ್ಯಗಳನ್ನು ಅವರು ನಿರ್ಮಾಣ ಮಾಡಿದ್ರಲ್ಲ, ಇದು ಜಗತ್ತಿನ ಬೇರೆ ಸಾಹಿತ್ಯದಲ್ಲಿ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಯಾಕೆಂದ್ರೆ ಇವರು ಇಲ್ಲಿ ಯಾರು ಇದನ್ನು ಮಾಡಿದರು, ಸಾಮಾನ್ಯವಾಗಿ ಎಲ್ಲ ಕವಿಗಳು ಕೂಡ ಋಷಿಗಳೇ. ಆದರೆ ಭಾರತದ ಈ ಕವಿಗಳು, ಆ ಋಷಿಗಳು ಆಧ್ಯಾತ್ಮದ ಮಣ್ಣಿನಲ್ಲಿ ತಮ್ಮ ಪ್ರಯೋಗದ, ತಮ್ಮ ಅನುಭವದ ಬೀಜಗಳನ್ನು ಬಿತ್ತಿ ಅದರ ಮೂಲಕ ಹುಟ್ಟಿಸಿದಂಥ ಫಸಲು. ಆದ್ದರಿಂದ ಇದಕ್ಕೊಂದು ವಿಶೇಷವಾದಂಥ ಸ್ವಾದ ಇದೆ, ಅದಕ್ಕೊಂದು ವಿಶೇಷವಾದಂಥ ಔಷಧೀಯ ಗುಣ ಇದೆ, ಅದಕ್ಕೊಂದು ವಿಶೇಷವಾದಂಥ ಲೈಫ್ ಸ್ಪ್ಯಾನ್ ಇದೆ. ಇದು ಈ ಜನ ಮಾಡಿದಂಥದ್ದು. ಅಂಥ ಒಂದು ಋಷಿಗಳ, ಸಂತರ, ನಾಯನ್ಮಾರು ಅಥವಾ ಅಲ್ವಾರರ, ದಾಸರ, ಶರಣರ ಕುಲುಮೆನಲ್ಲಿ ಬಂದಿರುವಂಥ ಈ ಸಾಹಿತ್ಯದ ಒಂದು ಪ್ರಕಾರದ ವಚನ. ಕನ್ನಡ ನಾಡಿನ ಭಾಗ್ಯ 11, 12ನೇ ಶತಮಾನದಲ್ಲಿ ಹುಟ್ಟಿದಂಥ ವಚನಗಳು ಮುಂದಿನ ಕಾಲದಲ್ಲಿ ಈಗ ತಾನೇ ಹೇಳಿದಂತೆ ಪ್ರೌಢದೇವರ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಾಗಲಿ, ನಂತರ ಆಧುನಿಕ ಕಾಲದಲ್ಲಿ ಹಾಗೂ ಹೊಳಕಟ್ಟಿಯಂಥವರು ಪ್ರಯತ್ನ ಮಾಡಿ ಅದನ್ನೆಲ್ಲ ಸಂಪಾದಿಸಿ ಜನಕ್ಕೆ ಬೇಕಾದಂತೆ ತಂದು ಕೊಡದೇ ಇದ್ದಿದ್ರೆ ಎಂಥ ಒಂದು ಅದ್ಭುತವಾದಂಥ ರತ್ನ ಭಂಡಾರದಿಂದ ನಾವು ವಂಚಿತರಾಗ್ತಿದ್ವು. ಜೀವನಕ್ಕೆ ಬೇಕಾದಂಥ ಒಂದು ಮಹೋನ್ನತ ಅನುಭವ ಪರಂಪರೆಯ ಪ್ರಕಟೀಕರಣದ ಅಭಿವ್ಯಕ್ತಿಯ ಒಂದು ಇಷ್ಟು ದೊಡ್ಡ ಭಂಡಾರ ನಮಗೆ ಸಿಕ್ಕಿದೆ. ಆದ್ದರಿಂದ ನಾವು ಸೌಭಾಗ್ಯವಂತರು. ಭಕ್ತಿ, ಕಾಯಕ ಮತ್ತು ಅನುಭವ, ಅಥವಾ ಇದನ್ನೇ ನೀವು ಜ್ಞಾನ, ಭಕ್ತಿ ಮತ್ತು ಕರ್ಮ ಅಂತ ಕರೀರಿ. ಅನುಭವ ಅಂದ್ರೆ ಜ್ಞಾನವೇ, ಕಾಯಕ ಅಂತಂದ್ರೆ ಕರ್ಮವೇ. ಇದನ್ನ ನಡೆಸಬೇಕು ಅನ್ನೋದು ದಾಸೋಹ. ನೀವು ಯಾವುದನ್ನು ಮಾಡ್ತೀರೋ ಅದನ್ನು ಇನ್ನೊಬ್ಬರಿಗೆ ಹಂಚಿಕೊಡ್ಬೇಕು. ದಾಸೋಹವಿಲ್ಲದೆ ಅದರೊಳಗೆ ಈಶ್ವರ. ಹೀಗೆ ಕಾಯಕವನ್ನು ಮಾಡುವಂಥದ್ದು, ಭಕ್ತಿಯನ್ನು ನಡೆಸುವಂಥದ್ದು, ದಾಸೋಹವನ್ನು ನಡೆಸುವಂಥದ್ದು, ಇದು ಜೀವನದ ಅವಿಭಾಜ್ಯ ಅಂಗವಾಗಬೇಕು. ಇದು ಧರ್ಮವನ್ನ ನಡೆಸುವಂತ ಕಂದಾಚಾರದ ಕರ್ಮಕಾಂಡಗಳಲ್ಲ, ಜೀವನವನ್ನು ಸಹಜವಾಗಿ ನಡೆಸುವುದಕ್ಕೆ ಬೇಕಾದಂತ ಪರಿಕರಗಳು ಅವಿಭಾಜ್ಯ ಅಂಗ ಅದು. ಹೇಗೆ ನಾವು ಉಸಿರಾಡ್ತೀವಿ, ಹೇಗೆ ನಿತ್ಯ ಕೆಲಸ ಮಾಡ್ತೀವಿ, ಊಟ ಮಾಡ್ತೀವಿ, ಇನ್ನೊಬ್ಬರ ಹತ್ರ ಮಾತನಾಡ್ತೀವಿ, ಇದೆಲ್ಲವೂ ಎಷ್ಟು ಸಹಜವೋ ಅಷ್ಟು ಸಹಜ ಭಕ್ತಿಯು, ಕಾಯಕವು, ಅನುಭವವು, ದಾಸೋಹವು ಆಗಬೇಕು ಅಂತೇಳಿ ನಮ್ಮ ಶರಣರು ಮನಗಂಡಿದ್ರು, ನಮಗೆ ತಿಳಿಸ್ಕೊಟ್ರು. ಇವುಗಳು ಜೀವನದಲ್ಲಿ ಒಂದು ಅಲಂಕಾರದ ವಸ್ತುಗಳಾಗಿ ಅಡಿಷನಲ್ ಫಿಟ್ಟಿಂಗ್ಸ್ ಅಲ್ಲ, ಜೀವನದ ಜೊತೆಗೆ ಇರುವಂತಹ ಅವಿಭಾಜ್ಯ ಅಂಗ ಅದು. ಆದ್ದರಿಂದ ವಚನ ಸಾಹಿತ್ಯದ ಪುಸ್ತಕಗಳನ್ನ ನಮ್ಮ ಮನೆಯ ಅಲಮಾರುಗಳಲ್ಲಿ ಇಟ್ಟು, ನೋಡಿ ಇಷ್ಟೊಂದು ನನ್ನ ಹತ್ರ ಪುಸ್ತಕ ಇದೆ ಅಂತ ಅನೇಕ ಮನೆಗಳಲ್ಲಿ ಇಟ್ಟಿರ್ತಾರೆ. ಬ್ರಿಟಿಷ್ ಎನ್ಸೈಕ್ಲೋಪೀಡಿಯಾ, ಬೇರೆ ಬೇರೆ ಕಂಪ್ಲೀಟ್ ವರ್ಕ್ಸ್ ಎಲ್ಲ ಇರ್ತವೆ. ನಾನು ಅನೇಕರ ಮನೆಗೆ ಹೋದಾಗ ನೋಡ್ತೀನಿ, ನಾನು ಕೇಳ್ತೀನಿ, ಯಾವ್ದಾದ್ರು ಓದ್ತಿರೋ ಯಾವಾಗಾದ್ರೂ ಅಂತ. ಅದರ ಮುಂದೆ ನಿಂತು ಫೋಟೋ ತೆಗೆಸ್ಕೊಳ್ಳೋದು, ಆನ್ಲೈನ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರ ಮೂಲಕ ಇಷ್ಟೆಲ್ಲ ನನ್ನ ಹತ್ರ ಇದೆ ಅಂತ ಅನ್ಸುತ್ತೆ. They are not part of furniture. ಅವು ಜೀವನಕ್ಕೆ ಬೇಕಾದಂತ ನಮಗೆ ಪೋಷಕ ದ್ರವ್ಯಗಳನ್ನು ಒದಗಿಸುತ್ತೆ. ನಾವು ನಡೀತಿರುವಂತಹ ಹಾದಿನಲ್ಲಿ ನಮಗೆ ದೀಪಸ್ತಂಭಗಳಾಗಿ ಅವು ಬೆಳಕನ್ನು ತೋರುತ್ತೆ. ನಮ್ಮ ಉಚ್ಛ್ವಾಸ ನಿಶ್ವಾಸದಲ್ಲಿ ಅವುಗಳನ್ನು ನಾವು ಪಡೆದಾಗ ಅದರಿಂದ ನಮಗೆ ಪ್ರಾಣವಾಯು ಸಿಗುತ್ತೆ, ಆಮ್ಲಜನಕ ಸಿಗುತ್ತೆ. ಮನುಷ್ಯ ಹೇಗೆ ಯೋಚನೆ ಮಾಡಬೇಕು, ಹೇಗೆ ನಡ್ಕೊಳ್ಬೇಕು, ಹೇಗೆ ಹೇಳಬೇಕು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ. ಅದಕ್ಕಾಗಿ ಈ ಸಾಹಿತ್ಯಗಳನ್ನ ಕೇವಲ ಓದುವುದಲ್ಲ, ಕಂಠಗತ ಮಾಡಿಕೊಳ್ಳುವುದಷ್ಟೇ ಅಲ್ಲ, ಹೃದ್ಗತ ಮಾಡಿಕೊಳ್ಳಬೇಕಾದಂಥ ಜೀವನದ ಧರ್ಮವಾಗಿ ಸ್ವೀಕರಿಸಿ ಅದರಂತೆ ನಡೆಯಬೇಕಾದದ್ದು ಅವಶ್ಯಕ. ಆಧುನಿಕ ಕಾಲದ ತಂತ್ರಜ್ಞಾನದ ವಿಶ್ವದ ಸಂಕಟದ ಸ್ಥಿತಿನಲ್ಲಿರುವಂಥ ಮಾನವ ಜಾತಿ ಇಂಥ ಜೀವನಕ್ಕೆ ಪೋಷಕವಾಗಿ, ಜೀವನಕ್ಕೆ ಪಥದರ್ಶಕವಾಗಿರುವಂಥ ಈ ಸಾಹಿತ್ಯವನ್ನು ಓದಿ ತಾನು ಅದರಂತೆ ನಡೆಯೋದಕ್ಕೆ ಪ್ರಯತ್ನಿಸಬೇಕು. ನಮ್ಮ ಮುಂದಿನ ಪೀಳಿಗೆಗಳಿಗೆ ಇದನ್ನ ಹೇಳುವಂತ ನಮ್ಮ ಎಲ್ಲ ದಾಸ ಸಾಹಿತ್ಯ, ಶರಣ ಸಾಹಿತ್ಯ, ಸಂತ ಸಾಹಿತ್ಯ, ವಚನ ಸಾಹಿತ್ಯಗಳು ಇದನ್ನೇ ಮಾಡಿದ್ದಾವೆ. ಆಧ್ಯಾತ್ಮದ ಆಧಾರದ ಮೇಲೆ ಜೀವನ ಹೇಗೆ ನಡೀಬೇಕಂತ. ಜೀವನದಲ್ಲಿ ಆಧ್ಯಾತ್ಮ ಅನ್ನೋದು 60-70 ವರ್ಷಗಳ ನಂತರ ಮಾಡುವ ತೀರ್ಥಾಟನೆ ಅಲ್ಲ. ಜೀವನದಲ್ಲಿ ಆಧ್ಯಾತ್ಮ ಅನ್ನುವಂಥದ್ದು ಯಾವುದೋ ಒಂದಿಷ್ಟು ವರ್ಷ ಗೃಹಸ್ಥ ಜೀವನದ ಎಲ್ಲ ಮೋಜು ಮಸ್ತುಗಳನ್ನು ನಡೆಸಿಕೊಂಡು ನಂತರ ಹೋಗಿ ನದಿ ದಡದಲ್ಲೋ ಹಿಮಾಲಯದ ತಪ್ಪಲದಲ್ಲೋ ಕುಳಿತು ಮಾಡುವ ತಪಸ್ಸಲ್ಲ. ಆಧ್ಯಾತ್ಮ ಅನ್ನುವುದು ನಿತ್ಯ ಜೀವನದಲ್ಲಿ ನಮ್ಮ ಜೀವನದ ಎಲ್ಲ ಸಂಘರ್ಷ ಸಂಕಟಗಳ ನಡುವೆಯೂ ಕೂಡ ನಾವು ಆ ಅಲೆಗಳ ತುಗುಯ್ಯಾಲೆಯಲ್ಲಿ ಹೋಗ್ತಾ ಇರಬೇಕಾದ್ರೆ ನಾವು ಮುಂದೆ ಹೋಗೋದಕ್ಕೆ ಬೇಕಾದಂಥದ್ದನ್ನು ನೋಡುವಂತ ಆ ದೀಪಸ್ತಂಭ ಅದು. ಅದರಿಂದ ಆಧ್ಯಾತ್ಮ ಜೀವನಕ್ಕೆ ಬೇಕು. ಆದ್ರೆ ಆಧ್ಯಾತ್ಮ ಅನ್ನುವಂಥದ್ದು ಬಹಳ ಕಷ್ಟಕರವಾಗಿ ಅದನ್ನು ಹೇಳಿದಾಗ ಜನಕ್ಕನ್ಸುತ್ತೆ, ಇದು ನನ್ನ ಕೈಲಿ ಮಾಡೋದಲ್ಲಪ್ಪ, ಇದು ಯಾರೋ ಸನ್ಯಾಸಿಗಳು, ಯತಿಗಳು, ತಪಸ್ವಿಗಳು, ಯೋಗಿಗಳು, ವಿಭೂತಿಗಳು, ಮಹಾಪುರುಷರು, ಮಹಾಚೇತನರು ಮಾಡಿಕೊಳ್ಳುವಂಥದ್ದು, ನಾವೆಲ್ಲ ಹುಲುಮಾನವರು, ನಾವ್ ಹೇಗೆ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿ ಬಸವಳಿದು ಕೈ ಚೆಲ್ಲಿ ಕುಳಿತುಕೊಂಡ್ಬಿಡ್ತೇವೆ. ಆಧ್ಯಾತ್ಮ ಜೀವನಕ್ಕೆ ಅನುಕೂಲವಾಗಿ ಪೋಷಕವಾಗಿ ಇರಬೇಕು. ವಚನ ಸಾಹಿತ್ಯ ಅದನ್ನು ಮಾಡಿದೆ. ಅದರ ಒಂದೊಂದು ನುಡಿಯನ್ನು ನೋಡಿದಾಗ, ಅದನ್ನು ಅರ್ಥೈಸಿಕೊಂಡಾಗ ಎಷ್ಟು ಸರಳವಾಗಿ ನಮ್ಮ ಶರಣರು ನಮ್ಗೆ ದಾರಿಯನ್ನು ತಿಳಿಸ್ಕೊಟ್ರು ಅಂತ ಅರ್ಥವಾಗತ್ತೆ. ಆದ್ದರಿಂದ ಅದು ನಮಗೆ ಜೀವನವನ್ನ ಹೇಗೆ ಕಟ್ಕೊಳ್ಬೇಕು ಅನ್ನೋದಕ್ಕೆ ಬೇಕಾದಂತ ಒಂದು ಪಥ ಪ್ರದರ್ಶನವನ್ನ ಮಾಡ್ತಾ ಇದೆ. ಹೇಳಿದರು ಶರಣರು ಆತ್ಮೋದ್ಧಾರ, ಲಿಂಗಾಂಗ ಸಾಮರಸ್ಯ ಮತ್ತು ಶುದ್ಧ ಜೀವನ ಕ್ರಮ ಇವುಗಳನ್ನ ಆಗ್ರಹಪಡಿಸಿದರು. ಭಾರತದ ಸಂಸ್ಕೃತಿ ಮತ್ತು ನಾಗರಿಕತೆ ಅನ್ನೋದು ಇದನ್ನು ಬಿಟ್ಟು ಇಲ್ಲ. ಇದೇ ಭಾರತದ ಸಂಸ್ಕೃತಿ, ಇದೇ ಭಾರತದ ನಾಗರಿಕತೆ. ಶುದ್ಧ ಜೀವನ ಕ್ರಮ, ಲಿಂಗಾಂಗ ಸಾಮರಸ್ಯ ಹಾಗೂ ಆತ್ಮೋದ್ಧಾರ, ಇದಕ್ಕೆ ಬೇಕಾದಂಥದ್ದನ್ನ ಬೇರೆ ಬೇರೆ ಭಾಷೆಗಳಲ್ಲಿ, ಬೇರೆ ಬೇರೆ ಕಾಲಖಂಡಗಳಲ್ಲಿ ನಮ್ಮ ತಪಸ್ವಿ ಜನ ಹೇಳಿದ್ದಾರೆ ಅಷ್ಟೆ. ನಮ್ಮ ಶರಣರು ತಮ್ಮ ವಚನದಲ್ಲಿ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ, ಹಂಚಿಕೊಂಡು ತಿನ್ನಬೇಕು ಅನ್ನೋದನ್ನು ಹೇಳಿದ್ದಾರೆ. ಗುರು ನಾನಕರು ಹೇಳ್ತಾರೆ, ನಾಮ ಜಪೋ ಕೀರತ್ ಕರೋ ಬಂಡ ಚಕೋ ನಾಮ ಜಪೋ. ಶರಣರು ಹೇಳಿದ್ವೆ ನಿನ್ನ ನಾಮಾಮೃತವ. ನಾವು ಹೇಗೆ ಶರಣರು ಶಿವನ ನಾಮವನ್ನ, ಹರಿಯ ನಾಮವನ್ನ ಹೇಗೆ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ಹೇಳ್ತಾ ಹೋಗಿದ್ದಾರೆ. ದಾಸರು ಹೇಳ್ತಾರೆ ನಾಮಸ್ಮರಣೆ ಮಾಡುವಂಥದ್ದು ಎಷ್ಟು ಮಹತ್ವದ್ದು ಅಂತ. ಗುರುನಾನಕರು ಅದನ್ನೇ ಹೇಳ್ತಾರೆ, ನಾಮ ಜಪೋ. ನಾಮ ಕಿಸ್ಕೆ ನಾಮ, ಯಾರ ನಾಮ, ಯಾರ ಹೆಸರು? ಈಶ್ವರ. ಹರಿದು ಹರದು, ಹರಿಹರನೆಂಬ ಭೇದವೇನಿಲ್ಲ. ಹರಿಯ ಭಕ್ತರಿಗೆ ಹರಿಹರನ ಭಕ್ತರಿಗೆ ಹರ ನರರೇನು ಭಾವಿಸುವುದು ಅದರಂತೆ ತೋರುವನು. ಅವರವರ ಅವರವರ ರೀತಿಯಲ್ಲಿ ನಾಮವನ್ನು ಜಪಿಸಬೇಕು. ಯಾಕೆ ಜಪಿಸಬೇಕು? ಕುರುಡು ಭಕ್ತಿಯಿಂದಲ್ಲ.
ದೈವದ ಮೇಲೆ ಎಲ್ಲ ಭಾರವನ್ನು ಹಾಕಿ ನಾನು ಹುಲುಮಾನವ, ನಾನೇನು ಪ್ರಯತ್ನ ಮಾಡೋದಿಲ್ಲ ಅಂತೇಳಿ ಕೈ ಕುಳಿತುಕೊಳ್ಳೋದಕ್ಕಾಗಿ ಅಲ್ಲ. ಆ ರೀತಿ ವ್ಯಾಖ್ಯಾನ ಮಾಡಲಾಗಿದೆ. ದೈವ ಭಕ್ತಿ ಅಂತಂದ್ರೆ, ಈ ರೀತಿ ನಾಮ ಜಪ ಅಂತಂದ್ರೆ ಜನರ ಒಂದು ಕರ್ತೃತ್ವವನ್ನೇ ಕಡಿಮೆಗೊಳಿಸಿ ಅವರು ಕೇವಲ ವಿಧಿಯ ಮೇಲೆ ಅವಲಂಬಿಸುವಂತೆ ಮಾಡುವಂತ ಈ ಒಂದು ಸಂಸ್ಕೃತಿ ಭಾರತದ್ದು ಅಂತ. ಹಾಗಲ್ಲ, ನಮ್ಮಲ್ಲಿ ಎಂದೂ ಹಾಗೆ ಹೇಳಿಲ್ಲ. ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ರು, ಅದಕ್ಕೆ ಕೀರತ್ ಕರೋ ಅಂತ ಹೇಳಿದ್ರು. ಕೀರತ್ ಕರೋ ಅಂದ್ರೆ ಕಾಯಕವೇ ಕೈಲಾಸ, ಕರ್ಮ ಕರೋ ಅಂತ, ಕೆಲಸ ಮಾಡಬೇಕು ಅಂತ. ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳಿದ್ರು ನಮ್ಮಲ್ಲಿ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳಿದ್ರು ನಮ್ಮಲ್ಲಿ. ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಆದ್ರಿಂದ ಕೇವಲ ಈಶ್ವರನ ಹೆಸರನ್ನ ಹೇಳಿಕೊಂಡು ವಿಧಿಯ ಮೇಲೆ ಎಲ್ಲ ಭಾರವನ್ನು ಹಾಕಿ ನೀನೇನು ಮಾಡದೆ ಕುಳಿತುಕೋ ಅಂತ ಹೇಳಿ ಹೇಳಿಲ್ಲ ನಮ್ಮಲ್ಲಿ. ಪ್ರಯತ್ನವೇ ಪರಮೇಶ್ವರ ಅಂತ ಹೇಳಿದ್ರು. ಆದ್ರಿಂದ ನಾಮ್ ಜಪೋ ಕೀರತ್ ಕರೋ, ದಾಸೋಹ ಅಂತ ಹೇಳಿದ್ವಿ ನಾವು, ಹಂಚಿಕೊಳ್ಳು. ಬಂಡು ಚಕೋ ಅಂತಂದ್ರೇನು? ನೀನು ಅಡಿಗೆ ಮಾಡು, ಅದನ್ನು ಎಲ್ಲರಿಗೂ ಹಂಚು. ಭಗವದ್ಗೀತೆ ಏನ್ ಹೇಳುತ್ತೆ? ಅದನ್ನೇ ಹೇಳುತ್ತೆ. ಯಾರು ತನಗಾಗಿ ಅನ್ನವನ್ನ ಮಾಡಿ ಅಡಿಗೆಯನ್ನ ಮಾಡಿ ತಾನು ಮಾತ್ರ ತಿಂತಾನೋ ಪತಂತ್ಯಾತ್ಮ ಕಾರಣ, ಅವನು ಪಾಪವನ್ನು ತಿನ್ನುತ್ತಾನೆ. ಬೇರೆಯವರಿಗೆ ಹಂಚಿಕೊಂಡು ತಾನೂ ಕೂಡ ತಿನ್ನುವಂತವನು ಪುಣ್ಯಭಾಗಿಯಾಗುತ್ತಾನೆ. ತ್ವಗಂ ಪಾಪೋ ಪತಂತ್ಯಾತ್ಮ ಕಾರಣ. ಯಾರು ತನಗಾಗಿ ಮಾತ್ರ ಗಳಿಸಿಕೊಂಡು ತಾನೇ ಉಳ್ತಾನೋ ಸ್ವಾರ್ಥದಿಂದ, ಅವನು ಪಾಪ ಭೋಗಿ, ಪುಣ್ಯಭಾಗಿಯಾಗುವುದಿಲ್ಲ. ಆದ್ರಿಂದ ದಾಸೋಹ. ಆದ್ರಿಂದ ಬಂಡ್ ಚಕೋ ಗುರುನಾನಕ್ ಹೇಳಿದ್ರು. ಬಂಡ್ ಅಂದ್ರೆ ಬಾಟ್ನ ಹಂಚೋದು, ಚಕೋ ಅಂದ್ರೆ ತಿನ್ನೋದು, ಹಂಚಿಕೊಂಡು ತಿನ್ನೋದು. ನಮ್ಮ ದಾಸರು, ಶರಣರು, ಸಂತರು ಎಷ್ಟು ಸರಳವಾಗಿ ಕೆಲವೇ ಶಬ್ದಗಳಲ್ಲಿ ಜೀವನದ ಮರ್ಮವನ್ನು ನಮಗೆ ತಿಳಿಸಿಕೊಟ್ರು. ಅದರಿಂದ ಅವುಗಳನ್ನ ಇವತ್ತಿನ ಕಾಲಕ್ಕೂ ಕೂಡ ಸಂಗತವಾದ್ದು, ಅವಶ್ಯಕವಾದ್ದು, ಜೀವನಕ್ಕೆ ಪೋಷಕವಾದ್ದು ಅಂತ ಹೇಳಿ ಸ್ವೀಕರಿಸಿ ಅವುಗಳ ಬೆಳಕಿನಲ್ಲಿ ಸಾಗಬೇಕಾದ್ದು ಭಾರತೀಯರಾಗಿ ನಮ್ಮ ಧರ್ಮವಾಗಬೇಕು. ಆದರೆ ಕೆಲವರು ವಚನ ಸಾಹಿತ್ಯ ಅನ್ನುವಂಥದ್ದನ್ನ ತಾನೇ ಅವರು ಜನ್ಮೇಜ್ ಅವರು ಹೇಳಿದಾಗೆ ವಿದೇಶಿ ಕನ್ನಡಕದಲ್ಲಿ ಅಲ್ಲಿನ ಮಾಪದಂಡಗಳಲ್ಲಿ, ಅಲ್ಲಿನ ಮಾನದಂಡಗಳಲ್ಲಿ ಅದನ್ನ ಕೊಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಈ ಪುಸ್ತಕದ ಮುನ್ನುಡಿನಲ್ಲಿ ಪ್ರೊಫೆಸರ್ ಮಲ್ಲೇಪುರ ವೆಂಕಟೇಶ್ ಅವರು ಈ ಬಗ್ಗೆ ಒಂದು ವಾಕ್ಯವನ್ನು ಬರೆದಿದ್ದಾರೆ. ನನಗೆ ಅದು ನೋಡ್ತಾ ಇದ್ದೆ. ಅದರಲ್ಲಿ ಅವರು ಹೇಳಿದ್ದಾರೆ, ವೈದೇಶಿಕ ಮಾನದಂಡಗಳಿಂದ, ವಿದೇಶಿಕ ಮಾನದಂಡಗಳಿಂದ ಇದನ್ನು ಅಳೆಯೋದ್ರ ಮೂಲಕ ಸಮಾಜವಾದಿ, ಮಾರ್ಕ್ಸ್ವಾದಿ, ಸಾಮ್ಯವಾದಿ ಈ ಮಾನದಂಡಗಳಿಂದ ವಚನ ಸಾಹಿತ್ಯ ನಡೆದೋದು ಹೀಗೆ, ಅದು ಹಾಗೆ ಅಂತ ಹೇಳಿ ಹೇಳುವಂತ, ಅಥವಾ ಇವ್ರು ಹೇಳಿರಲ್ಲ ಫೆಮಿನಿಸಂ ಇನ್ನಿತರ ಪಾಶ್ಚಾತ್ಯ ಸಾಮಾಜಿಕ ದರ್ಶನಗಳ, ಸಾಮಾಜಿಕ ಚಿಂತನೆಗಳ ಒಂದು ಅಳತೆ ಪಟ್ಟಿಯಿಂದ ಇದನ್ನ ಅಳತರೆ ತೂಗಿದರೆ ನಮ್ಮ ಸಂಸ್ಕೃತಿ ಧರ್ಮದ ಆಧಾರದ ಮೇಲೆ ಅದರ ಬೆಳಕಿನಲ್ಲಿ ಬೆಳೆದಿರುವಂತ ಈ ವಚನಗಳಿಗೆ ಅಪಚಾರ ಸಿಗುತ್ತೆ. ಇದು ಬೇಕಂತ ಮಾಡ್ತಿರುವಂತ ಕುತಂತ್ರವೋ ಅಥವಾ ಅಜ್ಞಾನದ ಒಂದು ಕಾರಣವೋ ಅದು ನೋಡಬೇಕು. ಇದು ಹೇಗಾಗಿದೆ ಅಂತಂದ್ರೆ, 12ನೇ ಶತಮಾನದಲ್ಲಿ ನಂತರ ಬಂದಂತಹ ಒಂದು ಯಾವುದೋ ಮಾಪದಂಡದಿಂದ ಇದು ನಡೆಯೋದಕ್ಕೆ ಹೋಗುವಂಥದ್ದು. ವಚನ ಸಾಹಿತ್ಯ ಆಗಿರೋದು ಯಾವಾಗ? ನಮ್ಮ ಸಮಾಜ ಹೇಗಿತ್ತು? ನಿಜ, ನಮ್ಮ ಶರಣರು ಸಾಮಾಜಿಕ ಸುಧಾರಣೆಗಾಗಿ ಪ್ರಯತ್ನ ಪಟ್ಟು ಅದಕ್ಕಾಗಿ ಅನೇಕ ಸಂಗತಿಗಳನ್ನು ಹೇಳಿದ್ದಾರೆ. ವಚನಗಳಲ್ಲೂ ಬಂದಿದೆ. ಶರಣರು ಕೇವಲ ವಚನಗಳನ್ನು ಬರೀತಾ ಕುಳಿತುಕೊಂಡಿಲ್ಲ, ಪ್ರತ್ಯಕ್ಷ ಜೀವನದಲ್ಲಿ ಹತ್ತಾರು ಸಂಗತಿಗಳನ್ನ ಮಾಡಿ ತೋರಿಸೋದಕ್ಕೆ ಮತ್ತು ಸಮಾಜವನ್ನು ಆ ರೀತಿಯಲ್ಲಿ ಕೊಂಡೋಗೋದಕ್ಕಾಗಿ ಸ್ವತಃ ಪ್ರಯತ್ನವನ್ನು ಮಾಡಿದರು. ಅವತ್ತು ಅವಶ್ಯಕತೆ ಇತ್ತು, ಇವತ್ತು ಅಂತ ಅವಶ್ಯಕತೆ ಇದೆ. ಬಸವಣ್ಣನವರು ಎರಡು ಬೇರೆ ಬೇರೆ ಜಾತಿ ಅಂತ ಹೇಳುವಂತವರ ಹುಡುಗ ಹುಡುಗಿಯನ್ನು ಮದುವೆ ಮಾಡಿಸಿದ್ರು. ಸಮಾಜಕ್ಕೆ ಜಡ್ಡು ಕಟ್ಟಿದ ಸಮಾಜವನ್ನ ಅಲುಗಾಡಿಸಿ ಸರಿಪಡಿಸಬೇಕಾಗಿತ್ತು. ತಪ್ಪು ಹಾದಿಗೆ ಹಿಡಿದಂತ ಜನರನ್ನ ಸರಿದಾರಿಗೆ ತೆಗೆದುಕೊಂಡು ಹೋಗಬೇಕಾದಂತ ಕೆಲಸವನ್ನ ಆವತ್ತಿನ ಸಮಾಜದ ನೇತೃತ್ವ ವಹಿಸಿದಂತ ಜನರಿಗೆ ಮಾಡುವ ಅಗತ್ಯ ಇತ್ತು. ಸಮಾಜ ಸುಧಾರಕರಾಗಿ ನಮ್ಮ ಶರಣರು, ಶರಣರ ನೇತೃತ್ವ ವಹಿಸಿದಂತವರು ಮಾಡಿದರು. ಆವತ್ತಿನ ಕಾಲಕ್ಕೂ ಮಾಡಿದರು, ಹಿಂದಿನ ಕಾಲದಲ್ಲೂ ಮಾಡಿದರು. ಅದಕ್ಕೆ ಹಿಂದೆ ಬುದ್ಧ, ಭಗವಾನ್ ಮಹಾವೀರ ಅವರು ಮಾಡಿದರು. ನಮ್ಮ ಸಮಾಜದಲ್ಲಿ ಎಲ್ಲ ಕಾಲದಲ್ಲೂ ಕೂಡ ಸಮಾಜದಲ್ಲಿ ಏನೋ ಒಂದು ಅವನತಿ ಆಗ್ತಾ ಇದೆ, ಕಳಂಕ ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ವಿರುದ್ಧವಾಗಿ ನಿಂತು ಸರಿಯಾದ ದಿಕ್ಕಿನಲ್ಲಿ ಧರ್ಮದ ಮಾರ್ಗದಲ್ಲಿ ಸಮಾಜವನ್ನು ಕೊಂಡೊಯ್ಯುವ ಪ್ರಯತ್ನವನ್ನ ಎಲ್ಲ ಕಾಲದಲ್ಲೂ ಈ ದೇಶದ ವಿಭೂತಿಗಳು, ಸಮಾಜ ಧಾರ್ಮಿಕ ನೇತೃತ್ವ ವಹಿಸಿದವರು ಮಾಡಿದ್ದಾರೆ. ಆದರೆ ಅದನ್ನ ಮಾರ್ಕ್ಸ್ವಾದಿ ಸಾಮ್ಯವಾದಿ ನೆಲೆಯಿಂದ ನೋಡೋದ್ರ ಮೂಲಕ ಹೇಗೆ ಭಾರತದ ಒಂದು ಸಾಮಾಜಿಕ ಚಿಂತನೆಯಲ್ಲಿ ಈ ಒಂದು ಕಲುಷಿತಗೊಳಿಸುವಂತ ಪ್ರಯತ್ನವನ್ನ ಕೆಲವರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಇದು ಕೇವಲ ವಚನಕ್ಕೆ ಆಗಿದೆ ಅಂತಲ್ಲ. ಒಂದಿಷ್ಟು ವರ್ಷಗಳ ಹಿಂದೆ ಶಂಕರಾಚಾರ್ಯರು ಹೇಳಿದಂತ ಅದ್ವೈತದ ವಿಚಾರದ ಕುರಿತು ಒಬ್ಬ ದೇಶದ ಪ್ರಮುಖ ವ್ಯಕ್ತಿ ಒಂದು ಅಪ್ಪಣೆ ಕೊಡಿಸಿದರು. ಅವ್ರೇನ್ ಹೇಳಿದ್ರು ಅಂತಂದ್ರೆ, ಶಂಕರಾಚಾರ್ಯರು ಹೇಳಿದಂತ ಈ ಮಾತುಗಳು ಅದ್ವೈತ ವಿಚಾರ, ಇದು ಇಸ್ಲಾಂ ಧರ್ಮದಲ್ಲಿ ಹೇಳಿರುವಂತ ವಿಚಾರದಿಂದ ತೆಗೆದುಕೊಂಡದ್ದು ಅಂತ.
Shankaracharya Advaita was inspired by the Islam. That is what one important person told. ಅಂದ್ರೆ ನಮ್ಮಲ್ಲಿ ಏನು ಒರಿಜಿನಲ್ ಇಲ್ಲಪ್ಪ, ಎಲ್ಲ ಎಲ್ಲಿಂದನೂ ಬರಬೇಕು. ಈ ಮಾನಸಿಕ ದಾಸ್ಯ ಹೋಗದೇನೆ ಭಾರತದ ಸಂಸ್ಕೃತಿಯ, ಭಾರತದ ಅಧ್ಯಾತ್ಮದ, ಭಾರತದ ಪ್ರಾಣತತ್ವದ ಅರ್ಥ ಮಾಡಿಕೊಳ್ಳೋದು ಕಷ್ಟ. ಆದ್ದರಿಂದ ವಚನ ದರ್ಶನ ಅನ್ನುವಂಥ ಈ ಒಂದು ಗ್ರಂಥ ಆ ದೃಷ್ಟಿಯಲ್ಲಿ ಜನರಿಗೆ ಬೆಳಕನ್ನು ಕೊಡಲಿ, ಕಣ್ತೆರೆಸಲಿ, ಸಮಾಜಕ್ಕೂ ಕೂಡ ಅಂತ ಒಂದು ಬೆಳಕನ್ನು ಕೊಡುವಂತ ಕೆಲಸ ಮಾಡಲಿ. ಅಷ್ಟೇ ಅಲ್ಲ, ಈ ರೀತಿಯ ಪ್ರಯತ್ನಗಳು ಇನ್ನೂ ಹತ್ತಾರು ನಡೆದು ಸಮಾಜವನ್ನು ಮುಖ್ಯವಾಗಿ ಮತ್ತು ಸಮಾಜೋತ್ಕರ್ಷಕ್ಕೆ ಬೇಕಾದಂಥ ಈ ಒಂದು ಕಾಯಕವನ್ನ ನಿರಂತರವಾಗಿ ನಡೆಸುವಂತಾಗಲಿ. ಇದರಿಂದ ಪ್ರೇರಣೆಯನ್ನು ಮತ್ತು ಪ್ರೋತ್ಸಾಹವನ್ನು ಪಡೆದು ಅಂತಹ ಹತ್ತಾರು ಗ್ರಂಥಗಳು ಮತ್ತು ಇನ್ನಿತರ ಚಟುವಟಿಕೆಗಳು ನಡೀಲಿ ಅಂತೇಳಿ ನಾನು ಮನಸಾರ ಆಶಿಸ್ತೀನಿ. ಮತ್ತು ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಪೂಜ್ಯ ಶ್ರೀಗಳಿಗೆ ನಾನು ಮೊದಲೇ ಹೇಳಿದೆ, ವಚನದ ಬಗ್ಗೆ ನಮಗೆ ಆಳವಾದ ಅಧ್ಯಯನ ಏನಿಲ್ಲ, ತಾವೇ ಹೇಳಬೇಕು ಹೆಚ್ಚು ಅಂತೇಳಿ ಅವರ ಸಮಯವನ್ನು ನಾನು ತೆಗೆದುಕೊಳ್ಬಾರ್ದು. ನಮಸ್ಕಾರ.